Samvedana. Save nature and culture for future.
ತೀರ್ಥಯಾತ್ರೆ ನಮ್ಮ ನಾಡಿನ ಪರಂಪರೆ. ಯಾವಾಗ ಈ ತೀರ್ಥಯಾತ್ರೆ ಈ ಪರಂಪರೆ ಪ್ರಾರಂಭ ಆಯಿತು ಅಂತ ನೋಡಿದಾಗ ಶ್ರೀರಾಮನೇ ನಮಗದಕ್ಕೆ ಮೊದಲ ಉದಾಹರಣೆಯಾಗಿ ಸಿಗುವಂಥವನು. ಶ್ರೀರಾಮ ಅವನು ಉತ್ತರದಿಂದ ದಕ್ಷಿಣದ ಕಡೆಗೆ ನಡೆದು ಬರ್ತಾನೆ. ಉತ್ತರದಲ್ಲಿದ್ದಂಥ ಶ್ರೀರಾಮ, ಅಯೋಧ್ಯೆಯ ಶ್ರೀರಾಮ ಕರ್ನಾಟಕದ ಆಂಜನೇಯನನ್ನು ಭೇಟಿ ಮಾಡ್ತಾನೆ, ಅವನ ತಂಡವನ್ನು ಭೇಟಿ ಮಾಡ್ತಾನೆ. ಆ ಮೂಲಕ ಇಡೀ ರಾಷ್ಟ್ರವನ್ನು, ಅಲ್ಲಿಂದ ನಂತರ ಶ್ರೀಲಂಕಾದಲ್ಲಿರುವಂಥ ವಿಭೀಷಣನ ತನಕ ಇಡೀ ರಾಷ್ಟ್ರವನ್ನು ಜೋಡಿಸುವಂಥ ಕೆಲಸ ರಾಮನಿಂದಾಯಿತು. ಆ ನಂತರ ಬಂದಂಥವನು ಶ್ರೀಕೃಷ್ಣ. ಶ್ರೀಕೃಷ್ಣ ಪಶ್ಚಿಮದಿಂದ ಪೂರ್ವದ ಕಡೆ ಹೋದ. ರಾಮ ಉತ್ತರದಿಂದ ದಕ್ಷಿಣದ ಕಡೆಗೆ ಬಂದರೆ ಕೃಷ್ಣ ಪಶ್ಚಿಮದ ದ್ವಾರಕೆಯಿಂದ ಪೂರ್ವಾಂಚಲ ರಾಷ್ಟ್ರಗಳ ಕಡೆಗೆ ಶ್ರೀಕೃಷ್ಣ ಹೋಗ್ತಾರೆ. ಆ ನಂತರದ ದಿನಗಳಲ್ಲಿ ಆದಿಶಂಕರಾಚಾರ್ಯರು ಅವರು ಇಡೀ ದೇಶವನ್ನ ಕಾಲ್ನಡಿಗೆಯಲ್ಲಿ 3 ಬಾರಿ ಪ್ರದಕ್ಷಿಣೆಯನ್ನು ಹಾಕ್ತಾರೆ, 3 ಬಾರಿ ಪ್ರದಕ್ಷಿಣೆ ಮಾಡ್ತಾರೆ. ಹೀಗೆ ನೋಡ್ತಾ ಹೋದರೆ ಆ ಪರಂಪರೆ ಮುಂದುವರಿಯುತ್ತದೆ. ಆನಂತರ ಮಧ್ವಾಚಾರ್ಯರು ಹೋಗ್ತಾರೆ, ಆನಂತರ ಪುರಂದರದಾಸರು, ಕನಕದಾಸರು, ಇಂಥ ಅನೇಕ ದಾಸರು, ಶರಣರು ಈ ನಾಡಿನಾದ್ಯಂತ ಸಂಚರಿಸಿ ಈ ತೀರ್ಥಯಾತ್ರೆಯ ಪರಂಪರೆಯನ್ನ ನಮ್ಮ ನಾಡಿನಲ್ಲಿ ಅದನ್ನು ಮುಂದುವರಿಸ್ಕೊಂಡು ಹೋದ್ರು. ಇವತ್ತಿನ ದಿನಗಳಲ್ಲೂ ನಾವು ನೋಡ್ತೀವಿ, ಯಾರೋ ಸೈಕಲ್ನಲ್ಲಿ ಬರ್ತಾರೆ, ಒಂದು ಬೋರ್ಡ್ ಹಾಕೊಂಡಿರ್ತಾರೆ, ಇಡೀ ಭಾರತ ಸುತ್ತಾ ಇದ್ದೀವಿ ಅಂತ ಹೇಳ್ತಾರೆ. ಇನ್ಯಾರೋ ಬೈಕ್ನಲ್ಲಿ ಹೊರಡ್ತಾರೆ, ಇಲ್ಲಿಂದ ಕರಾವಳಿಯಿಂದ ಹೊರಟು ಆ ಮೇಲಿನ ಲಡಾಖ್ ತನಕ ಹೋಗುವಂಥದ್ದು. ಹೀಗೆ ಈ ಯಾತ್ರೆಯ ಪರಂಪರೆ ರಾಮನಿಂದ ಆರಂಭವಾಗಿ ಇವತ್ತಿಗೂ ಬಂದಿದೆ. ಇಲ್ಲಿ ತೀರ್ಥಕ್ಷೇತ್ರ ಅಂತ ಹೇಳ್ತೀವಿ. ತೀರ್ಥಯಾತ್ರೆ ಅಲ್ಲ, ಬರಿಯ ತೀರ್ಥಯಾತ್ರೆ ಅಲ್ಲ, ತೀರ್ಥಕ್ಷೇತ್ರ ಯಾತ್ರೆ ಅಂತ ಹೇಳೋದು. ಏನಿದು ತೀರ್ಥ ಅಂತಂದ್ರೆ, ಒಂದು ನದಿ ಇದೆ, ಆ ನದಿಯ ಹೆಸರನ್ನು ಕೇಳಿದ ಮಾತ್ರಕ್ಕೆ, ಅದನ್ನು ಸ್ಪರ್ಶ ಮಾಡಿದ ಮಾತ್ರಕ್ಕೆ ನಮ್ಮ ಮೈಮನಗಳೆಲ್ಲ ಪುಳಕವಾಗುತ್ತೆ, ಮನಸ್ಸಿಗೆ ಆನಂದ ಸಿಗುತ್ತೆ. ಅದರಿಂದ ಸ್ನಾನ ಮಾಡಿದಾಗ ನಮ್ಮ ಎಲ್ಲ ಜಾತ ಅಜ್ಞಾತ ಪಾಪಗಳೆಲ್ಲ ದೂರ ಆಗಿಬಿಡುತ್ತೆ. ಅಂಥ ತೀರ್ಥ, ಅಂಥ ನದಿ ಯಾವುದಾದ್ರೂ ಇದ್ರೆ ಅದನ್ನು ತೀರ್ಥ ಅಂತ ಕರೀತಾರೆ. ಅಲ್ಲಿ ಒಂದು ಕ್ಷೇತ್ರ ಇದೆ ಅಂತ ಅಂದ್ಕೊಳ್ಳಿ. ಆ ಕ್ಷೇತ್ರದ ಪಕ್ಕದಲ್ಲಿ ಆ ನದಿ ಹರಿದಾಗ ತೀರ್ಥ ಮತ್ತು ಕ್ಷೇತ್ರಗಳು ಎರಡೂ ಒಟ್ಟಾದಾಗ ಅದನ್ನು ತೀರ್ಥಕ್ಷೇತ್ರ ಅಂತ ಕರೆಯುವಂಥದ್ದು. ಮಹಾಭಾರತದ ವನಪರ್ವದಲ್ಲಿ, ಮಹಾಭಾರತದಲ್ಲಿ ಇವರು ವನವಾಸದಲ್ಲಿರುವಂಥ ಆ ಸಂದರ್ಭ ಅದು ವನಪರ್ವ ಅಂತ ಕರೀತಾರೆ. ಆ ವನಪರ್ವದಲ್ಲಿ ಒಂದು ಸಂದರ್ಭ ಬರುತ್ತೆ, ನಾರದರು ಬರ್ತಾರೆ. ಆಗ ಧರ್ಮರಾಜ ಕೇಳುತ್ತಾನೆ, ನಾವೆಲ್ಲ ಮನುಷ್ಯರು ನಮಗೆ ಗೊತ್ತಿಲ್ಲದೆಯೋ ಗೊತ್ತಿದ್ದು ಅನೇಕ ಪಾಪಗಳನ್ನು ಮಾಡ್ತೀವಿ. ಇದನ್ನು ತೊಳ್ಕೊಳ್ಳಿಕ್ಕೋಸ್ಕರ ಏನ್ ಮಾಡಬೇಕು ಅಂತ ಕೇಳಿದಾಗ, ಧರ್ಮರಾಜ ಕೇಳಿದಾಗ ನಾರದರು ಹೇಳ್ತಾರೆ, ಅದಕ್ಕೆ ಬಹುಸತ್ರ ಯಾಗ ಅಂತ ಒಂದು ಮಾಡಬೇಕು. ಬಹುಸತ್ರ ಯಾಗ ಅಂತಂದ್ರೆ ಒಂದು ಯಾಗ, ಅದು ಸತ್ರ ಅಂದ್ರೆ ವರ್ಷ ಅಂತ. ಒಂದು ಯಾಗ ಬಹಳ ದೊಡ್ಡ ಯಾಗ, ಅದು ಹೇಗೆಲ್ಲ ಇರಬೇಕು ಅಂತ ನಾರದರು ಹೇಳ್ತಾರೆ. ಆ ಯಾಗವನ್ನು ಒಂದು ಬಾರಿ ಮಾಡಿದರೆ ಸಾಕಾಗೋದಿಲ್ಲ, ಬಹುಸತ್ರ ಅಂದ್ರೆ ಬಹಳ ವರ್ಷಗಳ ಕಾಲ ಮಾಡಬೇಕು ಅಂತ ಹೇಳಿದಾಗ ಧರ್ಮರಾಯ ಹೇಳುತ್ತಾನೆ, ಇದನ್ನು ಸಾಮಾನ್ಯ ಜನರಿಗೆ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಇದು ಸಾಧ್ಯ ಇಲ್ಲ. ಯಾರೋ ರಾಜ ಮಹಾರಾಜರು, ಧನಿಕರು ಇದನ್ನೆಲ್ಲ ಮಾಡಬಹುದು, ಆದರೆ ಸಾಮಾನ್ಯ ಮನುಷ್ಯರ ಗತಿ ಏನು? ಅವರಿಗೆ ಇದನ್ನು ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತಂದ್ರೆ ಅವರು ತಮ್ಮ ಪಾಪಗಳನ್ನು ಕಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ವಾ ಅಂತ ನಾರದರ ಹತ್ರ ಪ್ರಶ್ನೆ ಮಾಡಿದಾಗ ನಾರದರು ಹೇಳುತ್ತಾರೆ, ಸಾಧ್ಯ ಇದೆ. ಅದಕ್ಕೇನ್ ಮಾಡಬೇಕು? ನಮಗೆ ಯಜ್ಞ ಮಾಡಲಿಕ್ಕೆ, ಯಾಗ ಮಾಡಲಿಕ್ಕೆ ಸಾಧ್ಯ ಆಗದೇ ಇದ್ರೆ ನಾವು ಯಜ್ಞ ಯಾಗಗಳು ನಡೆದಿರುವಂತಹ ಜಾಗಕ್ಕೆ ನಾವು ಅಲ್ಲಿಗೆ ಹೋಗಬೇಕು. ಉದಾಹರಣೆಗೆ ನಮಗೆಲ್ಲ ವಾರಣಾಸಿಗೆ, ಕಾಶಿಗೆ ಹೋದವರಿಗೆ ಗೊತ್ತಿರಬಹುದು, ಅಲ್ಲಿ ಗಂಗೆಯ ತಟದಲ್ಲಿ ಅನೇಕ ಘಾಟ್ಗಳಿದೆ. ಅಲ್ಲಿ ಒಂದು ಕಡೆ ತುಳಸಿ ಘಾಟ್ ಅಂತ ಇದೆ. ಯಾವ ರಾಮಚರಿತ ಮಾನಸವನ್ನು ತುಳಸಿದಾಸರು ಬರೆದ್ರು ಆ ಘಾಟ್ ಇದೆ. ಅದರ ಪಕ್ಕದಲ್ಲಿ ದಶಾಶ್ವಮೇಧ ಘಾಟ್ ಅಂತ ಒಂದಿದೆ. ಆ ದಶಾಶ್ವಮೇಧ ಘಾಟ್ನ ವಿಶೇಷತೆ ಏನು ಅಂತ ಕೇಳಿದ್ರೆ, ಅಲ್ಲಿ ಸ್ವತಃ ಬ್ರಹ್ಮ, ಪ್ರಜಾಪತಿ ಬ್ರಹ್ಮ ಬರ್ತಾನೆ. ಅವನು ಬಂದು ಅಶ್ವಮೇಧ ಯಾಗವನ್ನ ಮಾಡ್ತಾನೆ. ಎಷ್ಟು ಬಾರಿ ಅಂತ ಕೇಳಿದ್ರೆ 10 ಬಾರಿ ಮಾಡ್ತಾನೆ. ಹಾಗಾಗಿ ಆ ಘಟ್ಟಕ್ಕೆ ದಶಾಶ್ವಮೇಧ ಘಾಟ್ ಅಂತ ಹೆಸರು. ನಾವು ಯಜ್ಞ ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಇದ್ರೆ ನಾವೇನ್ ಮಾಡಬಹುದು ಅಂತ ಕೇಳಿದ್ರೆ, ಈ ರೀತಿ ಯಜ್ಞ ಯಾಗಗಳು ನಡೆದಿರುವಂಥ ಕ್ಷೇತ್ರಗಳಿಗೆ ನಾವು ಭೇಟಿ ಕೊಡುವುದರಿಂದ ಆ ಎಲ್ಲ ಪಾಪಗಳು ದೂರ ಆಗತ್ತೆ. ಅಂತಂದ್ರೆ ಬಹುಸತ್ರ ಯಾಗದ ಫಲ ಕೇವಲ ಯಾತ್ರೆಯಲ್ಲಿ ಸಿಗುತ್ತೆ ಅಂತ ನಾರದರು ಹೇಳುತ್ತಾರೆ.
Samvedana. Save nature and culture for future.